ನಿನ್ನ ಒಳಗೆ ಹಾಕಿಸ್ತೀವಿ, ಇನ್ನು 10 ನಿಮಿಷ ಮಾತಾಡಬಾರ್ದು ನೀನು, ಹಂಗೆ ಮಾಡ್ಬೇಕು.
ಓ, ಇವರು ಪರ ಹೋದ್ರೆ ಹಾಗೆ ಹೇಳೋದು, ನಿಮ್ಮ ಪರ ಹೋದ್ರೆ.
ಹೌದು ಹೌದು.
ಆಯ್ತಮ್ಮ, ನಾವು ಬರ್ತೀವಿ. ನಾವು ಮಿಡ್ ನೈಟ್ ಆಗ್ತದೆ ಹೋಗಿ ತಲುಪೋದು
ಹೌದು,
ಅಲ್ಲ,
ಮುಲ್ಕಿಯಿಂದ.
ಮಂಡ್ಯಗೆ ಹೋಗ್ಬೇಕು ಅವರು.
ದೇವರು ನಿಮ್ಮ ಪ್ರಯಾಣದಲ್ಲಿ ನಾನೊಂದು ಸಣ್ಣ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಪರಲೋಕದ ತಂದೆಯಾದ ದೇವರಿಗೂ ಸ್ವಾಮಿ, ಮಧ್ಯಾಹ್ನ ಹೊತ್ತಿನಲ್ಲಿ ನಾವು ನಮ್ಮ ಮನೆಯಲ್ಲಿ ಸ್ವಾಮಿ, ಈ ಕುಟುಂಬದೊಂದಿಗೆ, ಈ ಸಹೋದರಿಯರೊಂದಿಗೆ, ನಾವೆಲ್ಲರೂ ಮಗನೊಂದಿಗೆ ಇದ್ದುಕೊಂಡು ನಾವು ಎಷ್ಟೋ ಡಿಸ್ಕಸ್ ಮಾಡಿದ್ದೇವೆ ಸ್ವಾಮಿ. ನೀನಿಲ್ಲಿ ಪ್ರಸನ್ನನಾಗಿದ್ದುಕೊಂಡು ನೀನು ನಮ್ಮನ್ನು ಕಾಪಾಡಿ ನಡೆಸ್ತಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ ಸ್ವಾಮಿ. ಮಾಡಿ ನಾನು ಬಂದ ಕಷ್ಟ 3 ವರ್ಷದಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ಇದು ಎಲ್ಲರಿಗೆ, ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಎಲ್ಲರಿಗೆ ಸಹ, ಮಹಿಳೆಯರವರು, ಎಲ್ಲ ಮಹಿಳೆಯವರು ಇಂಥ ದೌರ್ಜನ್ಯದಲ್ಲಿ ಇರಬಾರ್ದು. ಇದಕ್ಕೆ ಬೇಕಾದ ಬಲವನ್ನು, ಶಕ್ತಿಯನ್ನು ದೇವರು ನಮ್ಮೆಲ್ಲರಿಗೆ ಕೊಡಬೇಕು. ನೀವು ಇನ್ನೂ ಈ ಕೆಲಸವನ್ನು ನಂಬಿಕೆಯಲ್ಲಿ ಮಾಡಿ ಮುಂದೆ ಹೋಗಿ. ಎಷ್ಟೋ ಜನ ಇಂಥವರು ಎಷ್ಟೋ ಕಣ್ಣೀರಿನಲ್ಲಿದ್ದಾರೆ, ಅವರನ್ನು ಸಂರಕ್ಷಿಸಿರಿ ನೀವು.
ಅವ್ರಿಗೆ ಒಳ್ಳೇದಾಗ್ಲಿ. ಆಯ್ತು,
ಅದರಿಂದ ದೇವರು ನಿಮ್ಮನ್ನು ಸಂರಕ್ಷಿಸ್ತಾರೆ, ನಿಮ್ಮನ್ನು ಬಲಪಡಿಸ್ತಾರೆ, ನಿಮಗೆ ಶಕ್ತಿ ಕೊಡ್ತಾರೆ, ಮಾತಾಡಲಿಕ್ಕೆ ಧೈರ್ಯ ಕೊಡ್ತಾರೆ, ಹೌದಲ್ಲವ? ಅಷ್ಟಾಗಿ ಇನ್ನು ಮುಂದೆ ಯಾವ
ನಿಮಗೆ ಈ ಥರ ದೌರ್ಜನ್ಯ ಆಗೋಕೆ ನಾವು ಇನ್ನು ಮುಂದೆ ಬಿಡುವುದಿಲ್ಲ.
ಬಿಡಬೇಡಿ, ಬೇರೆಯವರನ್ನು ಸಹ ಬಿಡಬೇಡಿ, ಬಡವರನ್ನು ಎಲ್ಲ ಮಾಡ್ಬೋದು, ವಿಡಿಯೋ ಮಾಡ್ಬೋದು.
ಒಟ್ಟಿನಲ್ಲಿ ವಿಡಿಯೋ ನಾವು ಮಾಡ್ಬೋದಲ್ಲ, ನಿಮ್ಮ ಅಭ್ಯಂತರ ಇಲ್ಲ.
ನಾ ಇಲ್ಲ ಇಲ್ಲ, ನಾನು ಅದಕ್ಕೆ ಪರ್ಮಿಷನ್ ಕೊಡ್ತೇನೆ.
ಮೇಡಮ್, ಇನ್ನೊಂದು ಏನಂದ್ರೆ, ಈ ಅಮ್ಮನ ಹತ್ರ ಯಾರು ಕೆಲಸಗಾರ ಬಂದ್ರೆ ಬಿಡು, ಹಾಗೆ ನೋಡ್ಕೊಂಡಿದ್ದಾರೆ ಅವರೆಲ್ಲರೂ. ಯಾರು ಬರಬಾರ್ದು ಅಲ್ಲಿ. ಅಲ್ಲಿ ಗೇಟ್ ಉಂಟಲ್ಲ, ಅಲ್ಲಿ ಬರೋದ್ರಾಗ ಹೇಳೋದು, ಅಯ್ಯ ಅವ್ರಿಗೆ ತಲೆ ಸರಿ ಇಲ್ಲ, ಮೆಂಟಲ್, ಯಾರು ಬರಬೇಡ್ರಿ.
ಹೌದು, ಅಲ್ಲೆಲ್ಲ ಸ್ಟಾಪ್ ಮಾಡೋದು ಅಲ್ಲಿ.
ನಾನು ಬಂದಿಲ್ಲ, ನನಗೆ ಹೇಳಕ್ಕೆ ಆಸ್ಪದ ಇಲ್ದಾಗ ಆಯ್ತು ಅವ್ರಿಗೆ. ಯಾಕಂದ್ರೆ ನಾನು ಇಲ್ಲೇ ಇದ್ದವನಲ್ಲ, ಅಮ್ಮನ ಬೆಳೆಸಿದ್ದಲ್ಲ, ನಾನು ಒಟ್ಟಿಗೆ ಇದ್ದವನಲ್ಲ, ನನಗೆ ಅವ್ರು ಏನು ಎಕಚಿತ ಎತ್ತಲಿಲ್ಲ. ಹನುಮಂತು ನೀ ಬಂದಿಲ್ಲ, ನೀ ಯಾಕೆ ಬರಕ್ಕೆ ಹೋಗಿದ್ದಿ?
ಅಲ್ಲ, ನಾನು ಹೇಳುದು ಇವನನ್ನು ದೇವರು ಕಳಿಸಿದ್ದು ನೋಡಿ. ಅಲ್ಲ, ದೇವರು ಕಳಿಸಿದ್ದು ಇವನನ್ನು. ಹಾಗೆ ದೇವರು ನಮ್ಮನ್ನು ಕೈ ಬಿಡಲಿಲ್ಲ, ನಾವು ಸತ್ಯದಲ್ಲಿದ್ದೇವೆ. ದೇವರನ್ನು ನಂಬಿದ ನನಗೆ ನೋಡಿಯೇ ನಿಮ್ಮನ್ನು ಆಶ್ಚರ್ಯ ಆಗಿದೆ. ಆದರೂ ನೀನು ಬಂದು ಎಲ್ಲ ನ್ಯಾಯವನ್ನು ನಮಗೆ ಇಷ್ಟವರೆಗೆ ನಮ್ಮ ಮುಲ್ಕಿಯವರಾಗಲಿ ಮಂಗಳೂರಿನವರಲ್ಲಿ ಯಾರು ನ್ಯಾಯ ಕೊಡಲಿಲ್ಲ. ನೀವು ಬಂದು ಇಷ್ಟು ಸಹೋದರಿಯವರು ಬಂದು ಈ ನ್ಯಾಯವನ್ನು ನನಗೆ ಕೊಟ್ಟದಕ್ಕಾಗಿ ನಾನು ನೋಡಿ ಆಗದಿಂದ ಈಗ ಎಷ್ಟು ಫ್ರೆಶ್ ಇದ್ದೇನೆ,
ಓ,
ಎಷ್ಟು ಫ್ರೆಶ್ ಇದ್ದೇನೆ ಈಗ.
ಸ್ಟ್ರಾಂಗ್ ಆದ್ರಿ ನಾವು ಬಂದದ್ದು.
ಅದೇ ಹಾಂ,
ನಾನು ನಿಮ್ಮ ಜೊತೆಗಿದ್ದೇನೆ. ನನಗೆ ಪ್ರತಿದಿನ ಒಂದು ಕಾಲ್ ಮಾಡಿ, ನಿಮ್ಮ ಆರೋಗ್ಯ ನಾನು ವಿಚಾರಿಸ್ತಾ ಇರ್ತೀನಿ, ಹೇಗಿರ್ತೀರಿ ಏನು.
ನಾನು ಮಾಡ್ತೇನೆ. ಆಯ್ತು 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 ಮೇಡಮ್, ಆಯಿತು ಆಯಿತು ಮೇಡಮ್.
ನಿಮ್ಮ ಜೊತೆಗೆ ನಾನಿದ್ದೇನೆ. ಇನ್ನು ದೌರ್ಜನ್ಯ ಆಗಲಿಕ್ಕೆ ಬಿಡುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲ, ನನಗೆ ಪರ್ಮಿಷನ್ ಕೊಟ್ಟರೆ ನಾನು ಅವರನ್ನು ಎಳೆದು ನಾನು ಹೊರಗೆ ಹಾಕ್ತಿದ್ದಿಲ್ಲವ,
ನೀವು ಕ್ಯಾನ್ಸಲ್ ಮಾಡಿಸಿ ಅದೇನೇ
ಬೇಡ ಸುಮ್ಮನೆ.
ಬಿಡಲಿಲ್ಲ. 100% ಈಗ ಮೊನ್ನೆ ನೀವು ಬಂದ ಮೇಲೆ 90% ನನಗೆ ನ್ಯಾಯ ಸಿಕ್ಕಿದೆ ನಿಮ್ಮನ್ನು ನೋಡಿ ಎಲ್ಲ.
ನ್ಯಾಯ ಸಿಕ್ತಾ?
ಈಗ 100%.
ಸಿಕ್ಕಿದ್ದು ಇವತ್ತಿಗೆ
ಇವತ್ತಿಗೆ
ಇವತ್ತಿಗೆ 100% ಸಿಕ್ತು.
ಸಿಕ್ಕಿದ್ದು. ಇಲ್ಲಿದು ಪೊಲೀಸ್ನವರು ಸಹ, ಅವರನ್ನು ಸಹ ನಾವು ಹೊಗಳಬೇಕಲ್ಲ, ಅವ್ರಿಗೆ ಹೇಳಬೇಕು ನಾವು.
ಹೌದು, ಅವ್ರಿಗೂ ಹೇಳ್ಬೇಕು. ಅವರು ಕೂಡ ಕರ್ತವ್ಯ ಮಾಡಿದ್ದಾರೆ, ಬಂದು ಮಾಜರ್ ಮಾಡಿದ್ದಾರೆ, ಸ್ಥಳ ಮಾಜರ್ ಮಾಡಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ, ಹೌದೌದು ಹೌದೌದು
ಮತ್ತೆ ನಿಮ್ಮ ಏನು ಅಡಿಗೆ ಕುಕ್ಕುಗಳು ನಿಮ್ಗೆ ಆಗದೆ ಇರೋರ್ನೆಲ್ಲ ಖಾಲಿ ಮಾಡಿಸ್ತಾ ಇದ್ದಾರೆ, ಮಾಡಿದ್ದಾರೆ.
ಹೌದು ಮಾಡಿದ್ದಾರೆ.
ಅವಳನ್ನು ಕೊಂಡೋದ್ರು.
ಅವರನ್ನು ಕೂಡ, ನಿಮ್ಮ ಮಗಳನ್ನು ಕೂಡ FIR ಮಾಡೋದಕ್ಕೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈಗ ಹೋದ್ರು,
ಹೌದೌದು, ಕೊಂಡೋದ್ರು.
ಹೌದು ಹೌದು
ಕಾರಲ್ಲಿ ಕರ್ಕೊಂಡು ಕೊಂಡೋದ್ರು, ಸ್ಟೇಷನ್ಗೆ ಕೊಂಡೋದ್ರು.
ಹೌದಾ?
ಮೇಡಮ್, ನಾನೊಂದು ಮಾತು ಹೇಳಿದೆ, ನಾನು ಅವರಿಗೆ ಹೇಳ್ತಾ ಇದ್ದೆ, ನೋಡು ನಿಮ್ಮ ತಾಯಿ ಬಡಿಬೇಡ್ರಿ, ನಿಮ್ಮ ತಾಯಿ
ಹಾ ಹ್ಮ್
ಅಯ್ಯೋ, ನೀವು ಯಾರು?
ಬಡಿಬೇಡ್ರಿ, ಯಾಕೆ ಬಡಿತೀರಿ?
ಅವ್ರು ದೇವರು ಹೇಳಿದ್ದು ಕೇಳಿ.
ಇವ ನನ್ನ ಸಾಕು ಮಗ,
ಸಾಕು ಮಗ ಅಂತ ಹೇಳಿದ್ರೆ
ಅಂದರೆ ತುಂಬ ವರ್ಷದಿಂದ ನನ್ನೊಟ್ಟಿಗೆ ಇದ್ದವ.
ನಿಮ್ಮ ನೋಡ್ಕೊಳ್ತಾ ಇದ್ದಾರೆ ಇವರು, ಇವರೆಲ್ಲ ನೋಡ್ಕೊಳ್ಳೋದು.
ಹೌದೌದು. ಮೊನ್ನೆ ಸಹ ಇವನಿದ್ರಿಂದ ನಾನು ಬಚಾವಾದೆ.
ಅವ್ರು ಹೊಡೆಯುವಾಗ, ದೌರ್ಜನ್ಯ ಮಾಡುವಾಗ ನೀವೇನ ಕಾಪಾಡಿದ್ದು?
ದೌರ್ಜನ್ಯ ಮಾಡುವಾಗ.
ಹೌದು, ನಾನೇ
ಅವ್ರು ಎಷ್ಟು ಪೆಟ್ಟು ಯಾವ ತರ ಹೊಡೆದ್ರು ಇವರಿಗೆ, ಯಾವ್ದ್ರಲ್ಲಿ ಹೊಡೆದ್ರು ಇವರಿಗೆ?
ಯಾವುದರಲ್ಲಿ ಅಂತಂದ್ರೆ ಅವರು ಶಾಂಡ್ರಕ್ಕಿದ್ದಾರಲ್ಲ ಇವರು, ಅವ್ರಿಗೆ ಬಟ್ಟೆ ತೊಳೆಯಕ್ಕೆ ನನಗೆ ತುಂಬ ಹಣ ಖರ್ಚಾಗ್ತಿದೆ, ನೀರಿನ ಬಿಲ್ಲು ವಿತ್ ಕರೆಂಟಿನ ಬಿಲ್ಲು ಎಲ್ಲ ನಾನೇ ಕಟ್ಟೋದಲ್ಲ, ನಿಮಗೆ ಎರಡೆರಡು ಮನೆ ಉಂಟು, ಅಲ್ಲಿ ಹೋಗಿ ತೊಳೆದ್ರೆ ನನಗೆ ಕರೆಂಟಿನ ಬಿಲ್ ಆಗೋದಿಲ್ಲ, ಕಡಿಮೆ ಬರ್ತದಲ್ಲ, ನೀವು ಯಾಕೆ ಅಲ್ಲಿಗೆ ಹೋಗಬಾರ್ದು?
ಹಾ,
ನನಗೆ ಅಕ್ಕ ಹೇಳ್ಯಾಳ, ಅಕ್ಕ ಹೇಳ್ಯಾಳ, ಅಕ್ಕ ಹೇಳ್ಯಾಳ.
ಹೌದು
ಅಲ್ಲ, ನೀವು ಅವರು ದೌರ್ಜನ್ಯ ಮಾಡುವಾಗ ನೀವಿದ್ರ ಇದ್ದದ್ದ?
ಹೌದು, ಇದ್ದದ್ದು ನಾನೇ ತಂದದ್ದು, ಕಾಪಾಡಿದ್ದು ನಾನೇ, ಬಿಡ್ಸ್ಕೊಂಡು ಬಂದದ್ದು ನಾನು ಅವ್ರ ಕೈಯಿಂದ.
ಇವರನ್ನ ಕಾಪಾಡಿದ್ರಿ,
ಅವರು ಇಲ್ಲ ಅಂದ್ರೆ ಕೊಲೆ ಮಾಡ್ತಿದ್ರು.
ಕೊಲೆ ಮಾಡ್ತಾ ಇದ್ರು.
ಹೌದು, ಹೇಳ್ತಾರೆ ಅವ್ರು ಬೈಕ್ ತೆಗೆದು, ನೀವು ನಾನು ಕೊಲ್ಲೆ ನೀನು ಹೋಗ್ತೀನಿ ಅಂತ ಹೇಳಿದ್ರು ಅವರು.
ಹೌದು ಹೌದು ಹೌದು, ನಾನು
ಅಲ್ಲ, ನನ್ನೊಟ್ಟಿಗೆ ಕೂಡ ಹೇಳಿದ್ದಾರೆ ನಿಮ್ಮ ಮಗಳು,
ಹಾಂ,
ಹೌದು
ಕೊಲೆ ಮಾಡಿ ನಾವು ಜೈಲಿಗೆ ಹೋಗ್ತೇವೆ.
ಆ ನಂತರ ನನಗೇನಂದ್ರೆ ಗೊತ್ತುಂಟು ಅವರು,
ಹೇಳಿದಾಳ.
ಹಾ, ಆಮೇಲೆ ನಿಮ್ಮನ್ನ ಮೆಂಟಲ್ ಅಂತ ಹೇಳಿರುದು, ಹುಚ್ಚಿ, ನನ್ನ ತಾಯಿ ಹುಚ್ಚಿ ಅಂತ ಹೇಳಿದ್ದಾರೆ ನನ್ನೊಟ್ಟಿಗೆ
ಹೌದೌದು. ಹೌದಾ?
ಅದನ್ನು ನನಗೂ ಕೂಡ ಹೇಳಿದ್ರು
ಫೋನಲ್ಲಿ ಮಾಡುವಾಗ.
ಹುಚ್ಚೆ ಅವರಿಗೆ.
ನನ್ನೊಟ್ಟಿಗೆ ನಾನು ಫೋನಲ್ಲಿ ನಿಮ್ಮ ತಾಯಿಗೆ ಅಷ್ಟು ದೌರ್ಜನ್ಯ ಮಾಡಿರುವುದು ತಪ್ಪು, ನೀವು ಹೆತ್ತ ತಾಯಿಗೆ ಎಷ್ಟು ಹೆಣ್ಮಕ್ಳಾಗಿ ದೌರ್ಜನ್ಯ ಮಾಡುದು ಸರಿ ಅಂತ ಕೇಳುವಾಗ ನನ್ನ ತಾಯಿ ಮೆಂಟಲ್, ಅವಳು ಮಾತನ್ನ ಯಾಕೆ ಹೇಳ್ತಿದ್ದೆ ಅಂತ ಹೇಳಿದ್ರು.
ಅದೇ
ಎಷ್ಟು ಚಂದ ಮಾತಾಡ್ತಾ ಇದ್ರಿ, ಮೆಂಟಲ್ ಅಂತ ಹೆತ್ತ ತಾಯಿಗೆ ಹೇಳೋದ?
ಅವರು, ಮೇಡಮ್.
ಮೆಂಟಲ್. ಅದೇ ನಿನ್ನೆ ಅಲ್ಲಿ ಮಂಗಳೂರಿನಲ್ಲಿ ಕೇಳುವಾಗ ನಾನು ಅಷ್ಟು ಸ್ಪಷ್ಟವಾಗಿ ಅವರ ಹತ್ರ ಮಾತಾಡಲಿಲ್ಲವ. ಮಂಗಳೂರು ಕೋರ್ಟಲ್ಲಿ ಲೇಡಿ ಕಮಿಷನರ್ ಹತ್ರ ಅಷ್ಟು.
ಮಂಗಳೂರು ಕಮಿಷನರ್ ಹತ್ರ. ಹೌದು,
ಅದಕ್ಕಾಗಿ ನಾನು 4 ಮಕ್ಕಳಿಗೆ ಆಸ್ತಿ ಕೊಟ್ಟಿದ್ದೇನೆ.
ದಾನಪತ್ರ ಮಾಡಿಕೊಟ್ಟಿದ್ದೀರಿ.
ಹೌದು.
ಆಯ್ತು, ಓಕೆ.
ಹಾಂ,
ಇವಾಗ ನಿಮ್ಮ ಮಕ್ಕಳು, ಹೆಣ್ಣು ಮಕ್ಕಳು ಯಾವ ತರ ದೌರ್ಜನ್ಯ ಮಾಡಿದ್ರು ನಿಮಗೆ?
ದೌರ್ಜನ್ಯ ಅಂತ ಇಡೀ ನನ್ನ ತಲೆಯಿಂದ ಹಿಡಿದು ಕಾಲುವರೆಗೆ ದೌರ್ಜನ್ಯ ಮಾಡಿದ್ದಾರೆ ನೋಡಿ. ಕಾಲು, ಕೈ, ತಲೆ, ತಲೆಯನ್ನು ಕೂದಲೆಲ್ಲ ಹಿಡಿದು ಎಲ್ಲ ಭಾರಿ. ನಾನು ಹೇಳಿದೆ, ಯೇಸುವೇ ನನ್ನನ್ನು ಕಾಪಾಡು, ದೇವರ ಹತ್ರ ನಾನು ಬೊಬ್ಬೆ ಅಂದರೆ ಕೂದಲೆಲ್ಲ ಹೀಗೆ ಕೈಗೆ ಸುತ್ತು ನೋಡಿ, ಇಷ್ಟು ದೊಡ್ಡ ಕೂದಲು ಉಂಟು ನನ್ನದು, ಇದನ್ನು ಕೈಗೆ ಸುತ್ತು ಹಾಕಿ ನೋಡಿ ಅಲ್ಲಿ ಆ ಕಡೆಯಿಂದ ಈ ಕಡೆಗೆ ಎಳೆದುಕೊಂಡು ಬಂದಿದ್ದಾಳೆ ನೆಲದಲ್ಲಿ.
ಹ್ಮ್
ಯಾರು? ಅನಿತಾ
ನಿಮ್ಮ ಮಗಳು.
ಮಗಳು ಹೀಗೆ ಎಳೆದುಕೊಂಡು ಬಂದು, ಮಾಡ್ತೀಯ ಮಾಡ್ತೀಯ, ನಿನ್ನನ್ನು ನೋಡು, ಕೊಯ್ತೇನೆ ನಾಳೆ, ಇವತ್ತು ನಿನ್ನ ಸೊಂಟ ಮುರಿಯುವುದು, ನಾಳೆ ನಿನ್ನನ್ನು ಪೆರಳುವುದು, ಮಧ್ಯಾಹ್ನ ನಿನ್ನನ್ನು ಮರಣ ಮಾಡಿ 4 ಗಂಟೆಗೆ ಗೋರಿ ಹಾಕುದು, ಮಣ್ಣಿಗೆ ಹಾಕುದು.
ಹಾಕುವುದು. ಈಗ ನಾವು ಮತ್ತೆ ನಿಮ್ಮ ಕೇಸ್ಗೆ ಮತ್ತೆ ಇನ್ನೂ 20 ದಿವಸ ಬಿಟ್ಟು ಬರ್ತೇವೆ.
ಆಯ್ತು ಮೇಡಮ್.
ನೀವು ಹೇಳಿದ್ರಿ ಅವರಿಗೆ ದಾನವಾಗಿ ಕೊಟ್ಟಿರುವುದನ್ನು ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಮಾಡಿಸ್ಬೇಕಾ ಬಂದು?
ಮಾಡಿಸ್ಬೇಕು, ದಯಮಾಡಿ ಮಾಡಿಸ್ಬೇಕು. ಮತ್ತೆ ಕೆಲಸದವರನ್ನು ನೀವು ಬಂದ ಮೇಲೆ ತೆಗಿಸಿದ್ದೀರ, ಅದು ದೊಡ್ಡದು.
ಅದು ಇಲ್ಲಿ ಕೆಲಸಗಾರರು ನಿಮ್ಮ ಹೆಣ್ಮಕ್ಳು ಇರಿಸಿರುವುದು.
ಹೌದು.
ಈ ದಿನ ಕಮಿಷನರ್ನ ಬಂದಿದ್ರಲ್ಲ, ಕಮಿಷನರ್ ಬಂದು ಎಲ್ಲ ವೆಕೆಟ್ ಮಾಡಿಸ್ತಾ ಇದ್ದಾರೆ ಅಲ್ಲ ಸರ್?
ಹೌದು. ಮಾಡಿದ್ದಾರೆ.
ವೆಕೆಟ್ ಮಾಡ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ಕೆಲಸ ನಡೀತಾ ಇದೆ. ಮಾಜರ್ ಮಾಡಿದ್ರು, ನಿಮ್ಗೆ ಒಡೆದಿರೋ ಜಾಗದಲ್ಲಿ ಮಾಜರ್ ಮಾಡಿದ್ರು ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಾಜರ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ.
ತುಂಬ ಮಾಡಿದ್ರು.
ಮತ್ತೆ ನಿಮ್ಗೆ ಕ್ಯಾನ್ಸಲ್ ಮಾಡಿಸ್ಬೇಕಂದ್ರೆ ನಾನು ಮತ್ತೆ 20 ದಿವಸ ಬಿಟ್ಟು ಬರ್ತೇನೆ. ಆಲೋಚನೆ ಮಾಡಿ ಇನ್ನೊಮ್ಮೆ.
ಆಲೋಚನೆ ಮಾಡುದಿಲ್ಲ, ನಾನು ಕೋರ್ಟಲ್ಲಿ ಬರೆದು ಕೊಟ್ಟಿದ್ದೇನೆ, ನನ್ನ 2 ಮಕ್ಕಳಿಲ್ಲ ನನಗೆ.
2023ರಲ್ಲಿ ಕೊಟ್ಟಿದ್ರಲ್ಲ, ಏನು ಮಾಡಿ 2023ರಲ್ಲಿ ಕೊಟ್ಟಿದ್ದಾಯ್ತಲ್ಲ ಮೇಡಮ್, ಇವ್ರಿಗೆ ಏನ್ ಮಾಡಿದ್ರು ಮತ್ತೆ? ಏನ್ ಮಾಡಿದ್ರು ಹೇಳಿ?
ನಾನು ಅಲ್ಲಿ ಹೋಗಿ ಹೇಳಿದ್ದೆ ನೋಡಿ.
ನೀವು ಕೋರ್ಟಿಗೆ ಹೋಗಿದ್ರಾ?
ಮುಲ್ಕಿಯಲ್ಲಿ
ಸ್ಟೇಷನ್ ಅಲ್ಲಿ ಆಯ್ತು, ಆಮೇಲೆ ಕೋರ್ಟಿಗೆ ಹೋಗಿದ್ರಾ?
ಅವರು ಕೋರ್ಟಿಗೆ
ಕೋರ್ಟಿಗೆ ಮತ್ತೆ ಮೂಡಬಿದ್ರೆಗೆ ಹಾಕಿದ್ದು ಕೋರ್ಟು.
ಹೌದು, ನಮಗೆ ಮೂಡುಬಿದ್ರೆಯಲ್ಲಿ ಕೋರ್ಟ್, ಮುಲ್ಕಿ ಸ್ಟೇಷನ್.
ಹೌದು, ಮುಲ್ಕಿ ಸ್ಟೇಷನ್, ಹೌದು.
ಮುಲ್ಕಿ ಸ್ಟೇಷನ್ ಕೋರ್ಟ್ ಇಲ್ಲ ಅಮ್ಮ.
ಮತ್ತೆ ಅಲ್ಲ, ಮುಲ್ಕಿ ಸ್ಟೇಷನ್ ಎಷ್ಟು ಸಲ ಹೋಗಿದ್ದೇನೆ.
ನೀವು ಮೂಡಬಿದ್ರೆಗೆ ಹೋಗಿದ್ರಾ? ಹೋಗಿದ್ದೀರಾ? ಅದೇ ಎವಿಡೆನ್ಸ್ ನಡೆದಿರ್ತದೆ, ನಡೆಯೋ ಟೈಮಲ್ಲಿ ಹೋಗ್ಬೇಕು.
ಎಲ್ಲ ನಡೆದಿದೆ.
ಅಲ್ಲ, ಮತ್ತೆ ಲಾಸ್ಟ್ ಟೈಮು ನೋಡಿ ತುಂಬಾ ದೌರ್ಜನ್ಯ ಮಾಡಿದ್ರಲ್ಲ 2023ರಲ್ಲಿ, ಮತ್ತೆ ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ಅವ್ರ ಮೇಲೆ ಯಾಕೆ ಶಿಕ್ಷೆ ವಿಧಿಸ್ಲಿಲ್ಲ? ಈ ತಾಯಿಗೆ ಇಷ್ಟೊಂದು ಕ್ರೂರವಾಗಿ ನಡ್ಕೊಂಡಿರೋ ಹೆಣ್ಮಕ್ಳು ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ಕಾನೂನು ಯಾಕೆ ಮಾಡ್ಲಿಲ್ಲ ನಿಮ್ಗಳು?
ಆದ್ರೂ ನನ್ನದೇ.
ಈ ಮನೆ ಉಂಟಾ? ಮನೆಗೆ ನಂಬರ್ ಉಂಟಾ?
ಬನ್ನಿ ಇಲ್ಲಿ, ಬನ್ನಿ.
ಅದಕ್ಕೆ ಡೋರ್ ನಂಬರ್ ತಗೊಂಡಿದ್ದೀರಾ ಅಮ್ಮ? ಹಟ್ಟಿ ಲೆಕ್ಕ ಅದೇ ದನಕ್ಕೆ ಕಟ್ಲಿಕ್ಕೋಸ್ಕರ ಇದ್ದ ಕೊಟ್ಟಿಗೆ ಸರ್ ಅದು ಮೊದಲು, ಆಮೇಲೆ ಈಗ ಅದನ್ನ ಸ್ವಲ್ಪ ರಿನೋವೇಷನ್ ಮಾಡಿದ್ದಾರೆ ಅಲ್ಲಮ್ಮ? ಮೊದಲು ಕೊಟ್ಟಿಗೆ ಅಲ್ಲ,
ಅಲ್ಲಿವರೆಗೆ ಫುಲ್ ಇತ್ತು. ಅದು ಮಾತ್ರ ತಗಡ ಹಾಕಿದ್ದು ನಾವು.
ಅಲ್ಲ, ಅದಕ್ಕೆ ಡೋರ್ ನಂಬರ್ ತಗೊಂಡಿದ್ರಾ?
ಇಲ್ಲ ಇಲ್ಲ.
ಬೇರೆ 75 OS number 7775 ಇದೆ ಎರಡು.
ಗೊತ್ತುಂಟು.
ಬೇಡ ಅವರು ನೀವೇ ಮೊದಲು ಕೂರಿಸಿದೀವರ, ಇವರೇ ಕೂರಿಸಿದ ಮೊದಲು.
ಬೇಡ. ಅಲ್ಲ, ಆಗ ನಾವು ಅಲ್ಲ, ಅನ್ಯಾಯ ಮಾಡ್ಲಿಲ್ಲ.
ಅವ್ರಿಗೇನು ಅನ್ಯಾಯ ಮಾಡಿಲ್ರಿ.
ಯಾರು ಹೇಳಿದ್ದು? ಅನ್ಯಾಯ ಮಾಡ್ಲಿಲ್ಲ.
ಆಯ್ತು, ಇರಮ್ಮ. ಇರ್ಬೇಕಾ?
ಬೇಡ.
ಅಷ್ಟೇ ಅಷ್ಟೇ
ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ ನಂಗೆ ಬೇಕು.
ನೀವ್ ಯಾಕೆ ವಿಡಿಯೋ ಮಾಡ್ತೀರಾ?
ಕೂರ್ಸಿ, ನೀವು ಹೋಗಿ.
ಎಷ್ಟು ಚೆನ್ನಾಗಿದೆ ಅಮ್ಮನ ಮನೆ.
ಅವರು
ಬನ್ನಿ ಮೇಡಮ್, ನನ್ನ ಬೆಡ್ರೂಮ್ ಇದು. ಮಗ, ಅದ್ರಲ್ಲಿ ಕುಪ್ಪಿ ಉಂಟ ಕೊಡು ನೀರಿದು.
ಎಂತ ಉಂಟು?
ನೀರು ಅಲ್ಲಿ ಉಂಟು.
ಇದ್ರಾಗೈತಿ, ಇದ್ರಾಗೈತೆ.
ಇದೆ ಇದೆ ಈ ಬ್ಯಾಗ.
ಈ ಬ್ಯಾಗಲ್ಲಿ, ಈ
ಈ ಬ್ಯಾಗ ನೋಡಿ, ಚಿಕ್ಕದ.
ಇಲ್ಲಿ ಉಂಟು.
ಇದು ಎಣ್ಣೆ.
ಎಣ್ಣೆ.
ಇಲ್ಲಿ ಇಲ್ಲಿ ಅಮ್ಮ ಇಲ್ಲಿ.
ಇದ್ರಾಗಿಲ್ಲ ಮಮ್ಮಿ.
ಇಲ್ಲಿ ಉಂಟು ಮಗ.
ಹೌದು.
ಹುಷಾರ ನೋಡ್ಕೊಳ್ಳಿ ಹನುಮಂತಣ್ಣ, ನೀವು ಇಲ್ಲಿ.
ಅವನೇ ಈಗ.
ಸ್ಟೇಷನ್ ನಂಬರ್, ಮೇಡಮ್ದು ಇನ್ಸ್ಪೆಕ್ಟರ್ ನಂಬರ್ ತಗೊಳ್ಳಿ.
ಅವನೇ ಈಗ ಇರುವುದು ನನಗೆ.
ಅವ್ರೇನ್ ಮಾಡಕ್ಕಾಗಲ್ಲ ಇನ್ನು, ನೀವ್ ಏನಾದ್ರು ಅನ್ಕೊಳ್ಳಿ, ಅದು ಬೇರೆ ವಿಚಾರ.
ನಂಗೆ ಅಷ್ಟೇ ಬೇಕು. ಅವರಿಗೆ ಎಂತದ್ದು ಕುಡಿಲಿಕ್ಕೆ ಉಂಟು.
ಇರ್ಲಿ, ನೀವು ಫಸ್ಟ್ ನೀರು ಕುಡಿ.
ಅಲ್ಲಿ ಮತ್ತೆ ನೋಡ್ತೀನಿ.